ಹುಬ್ಬಳ್ಳಿಯಲ್ಲಿ ಯುವತಿ ಗರ್ಭಿಣಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಸಮಾವೇಶದಲ್ಲಿ ಪ್ರಕರಣ ಪ್ರಸ್ತಾಪ ಮಾಡಲಾಗಿದೆ. ಧಾರವಾಡದಲ್ಲಿ ನಡೆದ ಬಿಜೆಪಿ ಮಹಿಳಾ ಮತ್ತು ಯುವ ಮೋರ್ಚಾ ಸಮಾವೇಶದಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಸಮಾವೇಶದಲ್ಲಿ ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದ್ ಹೇಳಿಕೆ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮತ್ತೊಂದು ಲವ್ ಜಿಹಾದ್ ಆಗಿದೆ. ಹದಿನೇಳು ವರ್ಷದ ಹುಡುಗಿಯನ್ನ ಮುಸ್ಲಿಂ ಸಮಾಜದ ಹುಡುಗ ಪ್ರೆಗ್ನೆಂಟ್ ಮಾಡಿದ್ದಾನೆ ಎನ್ನುವಂಥ ಆ ವಿಷಯವನ್ನು ಪ್ರಸ್ತಾಪ ಮಾಡಲಾಗಿದೆ. ಎಂಎಲ್ಸಿ ಆದರೂ ಕೇಸ್ ಆಗಿಲ್ಲ, ಪೊಲೀಸರು ಆತನನ್ನ ಕೂಡ ಹಿಡಿದಿಲ್ಲ. ಇದು ಸಿದ್ದರಾಮಯ್ಯ ಕೊಡ್ತಾ ಇರುವ ಲವ್ ಜಿಹಾದ್ ಭಾಗ್ಯ ಎನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ರಾಜ್ಯದ ಮಹಿಳೆಯರಿಗೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಕೊಡ್ತಾ ಇರುವುದು ಲವ್ ಜಿಹಾದ್ ಭಾಗ್ಯ. ನಾವು ನಾವಾಗೆ ಉಳಿಯಬೇಕು, ಭಾರತೀಯ ಭಾರತೀಯತೆ ಉಳಿಯಬೇಕಾದ್ರೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಬೇಕು ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ.
ತಾಯಂದಿರಿಗೆ ನಿಮ್ಮ ಕುಂಕುಮ ಭಾಗ್ಯದ ಭರವಸೆ ಕೊಡಬೇಕಿತ್ತು. ನಾವು ಹಿಂದೂ ಮಹಿಳೆಯರು ಕುಂಕುಮ ಉಳಿಸ್ತೇವೆ, ಅವ್ರ ತಾಳಿ ಉಳಿಸ್ತೇವೆ, ಎಲ್ಲರೂ ಬುರ್ಕಾ ಹತ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ ತೊಗೊಂಬರುವಲ್ಲ ತೊಗೊಂಬರುದಿಲ್ಲ ಅಂತ ಭರವಸೆ ಕೊಡಬೇಕಿತ್ತು. ಆದ್ರೆ ಅವ್ರು ಏನು ಮಾಡಾಕತ್ತಾರ? ಇವತ್ತು ಒಂದು ಹದಿನೇಳು ವರ್ಷದ ಹುಡುಗಿಗೆ ಪ್ರೆಗ್ನೆಂಟ್ ಮಾಡಿದ್ರು ಕೂಡ ಇಷ್ಟು ದಿನ ಆದರೂ ಕೂಡ ಆ ಹುಡುಗನ್ನ ಅರೆಸ್ಟ್ ಮಾಡಿಲ್ಲ. ಎಸ್ ಸಿ ಎಸ್ ಟಿ ಹುಡುಗಿ ಅರೆಸ್ಟ್ ಮಾಡಿಲ್ಲ. ಅತ್ಯಾಚಾರ ಮಾಡಿದ್ರು ಕೂಡ ಆಕಿನ ಅರೆಸ್ಟ್, ಆ ಹುಡುಗನ ಅರೆಸ್ಟ್ ಮಾಡಿಲ್ಲ. ಇದು ಕಾಂಗ್ರೆಸ್ ಮಾಡ್ತಿರುವಂಥ ರಾಜ್ಯ, ಇದು ಕಾಂಗ್ರೆಸ್ಸು ಹೆಣ್ಮಕ್ಳಿಗೆ ಕೊಡುವಂಥ ಬಳುವಳಿ, ಇದು ನಮ್ಮ ಸಮಾಜಕ್ಕೆ ನಮ್ಮ ಸಂಸ್ಕೃತಿಗೆ ಕಾಂಗ್ರೆಸ್ ಕೊಡುತ್ತಿರುವಂಥ ರಕ್ಷಣೆ. ಹಾಗಾಗಿ ನಾವು ಇದನ್ನೆಲ್ಲರೂ ಭಾಳ ಜಾಗೃತವಾಗಿ ಈ ವಿಷಯ ಎಲ್ಲರಿಗೂ ಹೇಳಬೇಕಾಗೈತಿ. ಕಾಂಗ್ರೆಸ್ಸಿನ ನಿಜವಾದ ಉದ್ದೇಶ ಏನು? ಇವತ್ತು ದಲಿತರು ಒಂದು ಕಡೆ ಇಟ್ಟರೆ ಇನ್ನೊಂದು ಕಡೆ ಮುಸ್ಲಿಮರಿದ್ರೆ ಅವರು ಸೆಲೆಕ್ಟ್ ಮಾಡೋದು ಮುಸ್ಲಿಮರನ್ನು, ದಲಿತರನ್ನೆಲ್ಲ ತಗೊಳ್ಳೋದು ಹೆಸರು ದಲಿತರ ಹೆಸರಲ್ಲೇ, ದಲ ಹಿಂದುಳಿದವ್ರ ಹೆಸರಲ್ಲೇ ಓಟ್ ತಗೊಳ್ತಾರೆ. ಆದ್ರೆ ಮಾಡೋ ಎಲ್ಲ ಕೆಲಸ ಸಾಬರ್ ಕೆಲಸ ಮಾಡ್ತಾರೆ. ಇದು ನಮ್ಗೆ ಜಾಗೃತಿ ಇರಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಮಾಡ್ತಿರುವಂಥ ವಿನಂತಿ ಅಂದ್ರೆ, ಇವತ್ತಿನ ಎಲೆಕ್ಷನ್ನು ಪ್ರಹ್ಲಾದ್ ಜೋಶಿ ಅವ್ರ ಎಲೆಕ್ಷನ್ ಅಲ್ಲ, ನರೇಂದ್ರ ಮೋದಿ ಅವ್ರ ಎಲೆಕ್ಷನ್ ಅಂತೂ ಅಲ್ವೇ ಅಲ್ಲ. ಅವರು ಹನ್ನೆರಡು ವರ್ಷ ಮುಖ್ಯಮಂತ್ರಿ ಇದ್ದರು, ಎರಡು ಸರ್ತೆ ಪ್ರಧಾನಮಂತ್ರಿ ಆಗಿದ್ದಾರೆ. ಆ ಮಹಾತ್ಮನಿಗೆ ಮೂರನೇ ಸರ್ತೆ ಪ್ರಧಾನಮಂತ್ರಿ ಆದರೂ ಅಷ್ಟ, ಆಗಲಿಲ್ಲ ಅಂದರೂ ಅಷ್ಟೇ. ಹೋಗಿ ಹಿಮಾಲಯದಾಗ ಹೋಗಿ ಯಾರು ಸನ್ಯಾಸ ಕೂಡ್ತಾರೆ, ಅವ್ರಿಗೇನು ಫರಕ್ ಆಗಬೇಕಾಗಿಲ್ಲ, ಅವ್ರಿಗೆ ಹೆಂಡ್ತಿಲ್ಲ, ಮಕ್ಕಳಿಲ್ಲ. ಆದರೆ ಈ ದೇಶದ ಸಂಬಂಧ, ನಮ್ಮ ಮುಂದಿನ ಪೀಳಿಗೆ ಸಂಬಂಧ ಇವತ್ತು ನರೇಂದ್ರ ಮೋದಿ ಅವರು ಮತ್ತೆ ಬರಬೇಕಾಗೈತಿ. ಅದಕ್ಕೆ ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬರಬೇಕಾಗೈತಿ. ಹಾಗಾಗಿ ನಾನು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ಈ ದೇಶದ ಸಂಬಂಧ, ನಮ್ಮ ಹೆಣ್ಮಕ್ಳ ಸಂಬಂಧ, ನಮ್ಮ ಮುಂದಿನ ಪೀಳಿಗೆ ಸಂಬಂಧ ಕಮಲದ ಹೂವಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮನ ಉದ್ದೇಶಿಸಿ ಮಾತಾಡಿರುವಂತ.
ಇದು ಇವತ್ತು ಸಿದ್ದರಾಮಯ್ಯನವರು ಕೊಡ್ತಿರುವಂಥ ಮಹಿಳೆಯರಿಗೆ ಭಾಗ್ಯ. ಹೇಳ್ತಾರೆ ನಾವು ಗೃಹಿಣಿಯರಿಗೆ ಭಾಗ್ಯ ಕೊಡ್ತೇವೆ ಅಂತ ಹೇಳಿ, ಆದರೆ ಇವತ್ತವರು ಕೊಡ್ತಿರುವಂಥ ಭಾಗ್ಯ ಅಂತಂದ್ರೆ ಲವ್ ಜಿಹಾದ್ ಭಾಗ್ಯವನ್ನು ಕರ್ನಾಟಕದ ಮಹಿಳೆಯರಿಗೆ ಕೊಡ್ತಿದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರದವರು. ಹಾಗಾಗಿ ಇವತ್ತು ಮಹಿಳೆಯರ ಜವಾಬ್ದಾರಿ ಭಾಳ ಐತಿ, ನಮ್ಮ ಯುವಕರ ಜವಾಬ್ದಾರಿ ಭಾಳ ಐತಿ. ಈ ದೇಶದ ಸಂಸ್ಕೃತಿ, ಈ ದೇಶದ ಭಾಷೆ, ಈ ದೇಶದ ಮಹಿಳೆಯರು, ಈ ದೇಶದ ಯುವಕರು, ಈ ದೇಶದ ಮುಂದಿನ ಜನಾಂಗ ನಾವು ನಾವಾಗಿ ಉಳಿಬೇಕಂತಂದ್ರೆ, ಭಾರತೀಯತೆ ಉಳಿಬೇಕಂತಂದ್ರೆ ಇವತ್ತು ಆ ಮಹಾತ್ಮ ನರೇಂದ್ರ ಮೋದಿ ಅಲ್ಲಿ ಬರುವಂಥದ್ದು ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ಹಾಗಾಗಿ ನಿಮ್ಮೆಲ್ಲರದು ಜವಾಬ್ದಾರಿ ಐತಿ ತಾಯಂದಿರೇ, ನಿಮ್ಮೆಲ್ಲರದು ಜವಾಬ್ದಾರಿ ಐತಿ ಯುವಕರೇ. ಇವತ್ತು ಕಾಂಗ್ರೆಸ್ಸು ತನ್ನ ಸುಳ್ಳು ಭರವಸೆಗಳ ಮೂಲಕ ಸುಳ್ಳು ಭರವಸೆಗಳ ಮೂಲಕ ಬೋಲೋ ಭಾರತ್ ಮಾತಾ ಕೆ ಆಪ್ ಕಿ ಬಾರ್. ಇವತ್ತು ಕಾಂಗ್ರೆಸ್ಸು ತನ್ನ ಸುಳ್ಳು ಭರವಸೆಗಳ ಮೂಲಕ ಮುಗ್ಧ ಜನರ ದಿಕ್ಕನ್ನು ತಪ್ಸಾಕ ಟ್ರೈ ಮಾಡತೈತಿ, ಹೆಣ್ಮಕ್ಳ ದಿಕ್ಕನ್ನು ತರ ತಪ್ಸಾಕ ಟ್ರೈ ಮಾಡತೈತಿ. ನಾನು ಅಧಿಕಾರಕ್ಕೆ ಬಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೇವಂತೇಳಿ ಸುಳ್ಳು ಭರವಸೆ ಹೇಳ್ತಿದ್ದಾರೆ. ನಮ್ಮ ದೇಶದಾಗ ಅಧಿಕಾರಕ್ಕೆ ಬರಬೇಕಂತಂದ್ರೆ ಎರಡುನೂರ ಎಪ್ಪತ್ತರ ಮೇಲೆ ಸೀಟ್ದಲ್ಲಿ ಆ ಪಕ್ಷ ಗೆಲ್ಲಬೇಕಾಗ್ತೈತಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಎರಡುನೂರ ನಲವತ್ತು ಸೀಟದಲ್ಲಿ ಕೂಡ ಎಲೆಕ್ಷನ್ ನಿಂತಿಲ್ಲ. ಎರಡುನೂರ ನಲವತ್ತು ಸೀಟದಲ್ಲಿ ಎಲೆಕ್ಷನ್ ನಿಂತಿಲ್ಲ. ಎರಡುನೂರ ಎಪ್ಪತ್ತು ಸೀಟ್ದಾಗ ಗೆದ್ದರೆ ಅಧಿಕಾರಕ್ಕೆ ಬರ್ತಾರ. ಆದ್ರೆ ಜನರಿಗೆ ಭರವಸೆ ಏನು ಕೊಡ್ತಾರ? ನಾವು ಅಧಿಕಾರಕ್ಕೆ ಬರ್ತೇವೆ, ಒಂದು ಲಕ್ಷ ರೂಪಾಯಿ ಕೊಡ್ತೇವಂತೆ ದಾರಿ ತಪ್ಪಿಸುವಂಥ ಕೆಲಸ ಮಾಡತ್ತಾರೆ. ಇವರು ಏನಾದರೂ ಭರವಸೆ ಕೊಡಬೇಕಾಗಿತ್ತಂದ್ರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು, ಡಿ ಕೆ ಶಿವಕುಮಾರ್ ಅವರು ನಮ್ಮ.